ಈ ಭಾರತದ ವೈವಿಧ್ಯಗಳು, ಭಾಷಿಕ ವೈವಿಧ್ಯ, ಸಮುದಾಯದ ವೈವಿಧ್ಯ, ಇದರ ಭೌಗೋಳಿಕ ವೈವಿಧ್ಯ, ಇವುಗಳನ್ನು ಇನ್ನೂ ಕೂಡ ನಮಗೆ ಪೂರ್ಣವಾಗಿ ಭಾಷೆಯಲ್ಲಿ ಹಿಡಿದಿಡ್ಲಿಕ್ಕಾಗಲಿಲ್ಲ. ಭಾರತ ದೇಶದ ಈ ವೈವಿಧ್ಯಗಳನ್ನು ನಮ್ಮ ಹಿರಿಯರು, ಶಾಸ್ತ್ರಕಾರರು ಅಸಮಾನ ನೆಲೆಗಳಲ್ಲಿ ವ್ಯಾಖ್ಯಾನ ಮಾಡಿದ್ದರಿಂದ ಈ ದೇಶದ ಎಲ್ಲ ಜನರಿಗೂ ಕೂಡ ನ್ಯಾಯವೂ ಕೂಡ ದೊರಕಲಿಲ್ಲ. ಗಂಡು ಹೆಣ್ಣುಗಳನ್ನು ಪ್ರತ್ಯೇಕಿಸಿ ನೋಡಲಾಯಿತು, ಜಾತಿಗಳನ್ನು ಶ್ರೇಣೀಕರಣದಲ್ಲಿ ಇಡಲಾಯಿತು, ಅವುಗಳನ್ನು ಶಾಸ್ತ್ರಗಳ ಮೂಲಕ, ದೇವರುಗಳ ಮೂಲಕ ಸಮರ್ಥಿಸಲಾಯಿತು. ಅನೇಕ ಆಚರಣೆಗಳು ಅಸಮಾನತೆಯನ್ನು ಸಮರ್ಥಿಸುವುದಕ್ಕೋಸ್ಕರವೇ ಹುಟ್ಟಿಕೊಂಡು ಇವೆಲ್ಲ ನಿಮಗೆ ಗೊತ್ತಿದೆ. ಇಂಥ ಒಂದು ಅತ್ಯಂತ ದುರ್ಭರ ಪರಿಸ್ಥಿತಿಯಲ್ಲಿ ಈ ದೇಶಕ್ಕೆ ಅತ್ಯಂತ ಸುಂದರವಾದ, ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಬಹುದಾದಂಥ ಒಂದು ವ್ಯಾಕರಣವನ್ನು ಬರೆದವರು ಬಾಬಾ ಸಾಹೇಬರು. ಬೇರೆ ಯಾರೂ ಕೂಡ ಚರಿತ್ರೆಯಲ್ಲಿ ಅಂಥ ಒಂದು ಒಳ್ಳೆಯ ವ್ಯಾಕರಣವನ್ನು ಈ ದೇಶಕ್ಕೆ ಬರದೇ ಇಲ್ಲ. ಆ ಕಾರಣಕ್ಕೆ ಅಂಬೇಡ್ಕರ್ ಹಬ್ಬಕ್ಕೆ ಹಬ್ಬ ಎಂಬ ಒಂದು ನೆವನದಲ್ಲಿ ನಾವು ಬಾಬಾ ಸಾಹೇಬರಿಗೆ ನಮ್ಮ ಕೃತಜ್ಞತೆಗಳನ್ನು ಕೂಡ ಸಮರ್ಪಿಸಬೇಕು. ಸಾವಿರದ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಸಂವಿಧಾನವನ್ನು ಆಧರಿಸಿಕೊಂಡು ಸ್ವಲ್ಪ ಮೇಲೆ ಕೆಳಗೆ ಹೆಚ್ಚು ಕಡಿಮೆ ಎಲ್ಲ ಇದ್ರೂ ಕೂಡ ಒಂದು ಸಾಮಾಜಿಕ ನ್ಯಾಯದ ಕಡೆಗೆ ನಾವು ಚಲಿಸ್ತಾ ಇದ್ವಿ. ಸಾವಿರದ ಒಂಬೈನೂರ ತೊಂಬತ್ತರ ಅನಂತರ ನಮ್ಮಲ್ಲಿ ಜಾಗತೀಕರಣ ಆರಂಭ ಆಯಿತು. ಅದರ ಜೊತೆಗೆ ಅಯೋಧ್ಯೆಯಲ್ಲಿ ಅಯೋಧ್ಯ ಪ್ರಕರಣ ನಡೆಯಿತು. ಅದರಿಂದಾಗಿ ಪ್ರಖರವಾದ ಹಿಂದುತ್ವ ಬೆಳೆಯಿತು. ಆ ಹಿಂದುತ್ವವನ್ನು ಆಧರಿಸಿಕೊಂಡು ರಾಜಕೀಯ ಬದಲಾಯಿತು. ಅಂದರೆ ತೊಂಬತ್ತರ ಅನಂತರ ಭಾರತದ ಬೆಳವಣಿಗೆಯಲ್ಲಿ ಸಂವಿಧಾನ ಗೌಣವಾಗ್ತಾ ಹೋಯಿತು. ಒಂದು ಕಾಲದಲ್ಲಿ ಸಂವಿಧಾನವನ್ನು ರಕ್ಷಿಸಿದರೆ, ನಾವು ರಕ್ಷಿಸಿದರೆ ನಮ್ಮನ್ನು ಸಂವಿಧಾನ ರಕ್ಷಿಸ್ತದೆ ಎಂಬ ನಂಬಿಕೆ ನಮಗಿತ್ತು. ಆದರೆ ಇವತ್ತು ಸಂವಿಧಾನವನ್ನು ಅಪಮೌಲ್ಯಗೊಳಿಸುವ, ಸಂವಿಧಾನವನ್ನು ತಿರಸ್ಕಾರದ ದೃಷ್ಟಿಯಿಂದ ನೋಡುವ, ಸಂವಿಧಾನಕ್ಕೆ ವಿರುದ್ಧವಾಗಿ ಬೇರೆಯೇ ಸಂವಿಧಾನವನ್ನು ರಚನೆ ಮಾಡುವ ಶಕ್ತಿಗಳು ಹೆಚ್ಚು ಬರ್ತಾ ಇದ್ದಾಗ ನಮ್ಮ ನಡುವೆ ಆದಂಥ ಒಂದು ಬದಲಾವಣೆ ಯಾವುದು ಅಂತಂದ್ರೆ ಜಾ ಜಾತಿಯ ಭಾವನೆಗಳು ಮತ್ತೆ ಹೆಚ್ಚಾದದ್ದು. ನಾವೆಲ್ಲ ಎಂಬತ್ತರ ದಶಕದಲ್ಲಿ ಡಿ ಎಸ್ ಎಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಮಗೊಂದು ನಂಬಿಕೆ ಇತ್ತು, ಒಂದು ಹತ್ತಿಪ್ಪತ್ತು ಮೂವತ್ತು ವರ್ಷದಲ್ಲಿ ಸಮಾನವಾದಂಥ ಒಂದು ಸಮಾಜವನ್ನು ನಾವು ಕಂಡೇವು, ನಾವು ಕಾಣದಿದ್ರು ನಮ್ಮ ಮಕ್ಕಳಾದರೂ ಕಂಡೇವು ಕಂಡಾರು ಅಂತ. ಆದರೆ ತೊಂಬತ್ತರ ದಶಕದ ಅನಂತರದ ಬೆಳವಣಿಗೆಗಳು ನಮ್ಮ ಕನಸನ್ನ ನುಚ್ಚು ನೂರು ಮಾಡಿವೆ. ಇವತ್ತು ಜಾತಿಯ ಭಾವನೆಗಳು ಹೆಚ್ಚಾಗಿದೆ.
ದಲಿತರ ವಿಮೋಚನೆ ನಿರೀಕ್ಷಿತ ಮಟ್ಟದಲ್ಲಿ ಆಗಲಿಲ್ಲ ಎಂಬುದನ್ನು ನೀವೆಲ್ಲರೂ ಕೂಡ ಗೊತ್ತು. ಆದರೆ ಒಂದು ಸಣ್ಣ ಬದಲಾವಣೆ ಏನಾಗಿದೆ ಅಂದ್ರೆ, ತಾವೆಲ್ಲ ಇಷ್ಟು ದೊಡ್ಡ ಕೆಲಸ ಮಾಡಿ, ಹಿಂದೂದರ ಅವರ ಮುಂಗಾರಿನ ದಿನಗಳಿಂದ ಗೊತ್ತು ನನಗೆ, ನಿರಂತರವಾದ ಹೋರಾಟ. ಕೋಟಗಾನಹಳ್ಳಿ ರಾಮಯ್ಯನವರ ಪುಸ್ತಕ ಬಿಡುಗಡೆಗೆ ನಿನ್ನೆ ಹೋಗಿದ್ದೆ ನಾನು, ಆದಿಮಕ್ಕ ಹೋಗಿದ್ದೆ. ಅವರೆಲ್ಲ ಮಾಡಿದ ಕೆಲಸಗಳು, ನನ್ನ ಸ್ನೇಹಿತರಾದ ಸಿದ್ಧಲಿಂಗಯ್ಯನವರು ಬೀದಿ ಬೀದಿಯಲ್ಲಿ ಬರೆದ ಪದ ಪದಗಳು, ದೇವನೂರು ಮಹಾದೇವರು ತುಂಬಿದ ಆತ್ಮವಿಶ್ವಾಸ, ಇವುಗಳೆಲ್ಲದರ ಪರಿವಾಗಿ ದಲಿತರು ಸಂಪೂರ್ಣ ಬಿಡುಗಡೆ ಆಗದಿದ್ದರೂ ಕೂಡ ರಾಜಕೀಯವಾಗಿ ದೊಡ್ಡ ಶಕ್ತಿಗಳ ಜೊತೆಗೆ ಒಂದು ಸಣ್ಣ ಹೊಂದಾಣಿಕೆ ಮಾಡುವಷ್ಟಾದರೂ ಬೆಳೆದರು. ಆದರೆ ಹೊಂದಾಣಿಕೆ ರಾಜಕೀಯ ಎಂದು ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಇದು ನಿಜವಾಗಿ ದಲಿತರ ಬಿಡುಗಡೆಗೆ ವಿಶೇಷವಾಗಿ ಸಹಾಯ ಮಾಡಲಾರದು. ಪ್ರಭುತ್ವ, ಪ್ರಬುದ್ಧದ ಶಕ್ತಿಗಳು ದಲಿತರನ್ನ ತಮ್ಮ, ಈಗಾಗಲೇ ಅದನ್ನ ರಮೇಶ್ ಅವರು ತುಂಬಾ ಚೆನ್ನಾಗಿ ಹೇಳಿದರು, ತಮ್ಮ ಐಡಿಯಾಲಜಿಯನ್ನ ಗಟ್ಟಿಗೊಳಿಸುವುದಕ್ಕೆ ದಲಿತರನ್ನ ಬಲಿಪಶುವಾಗಿ ಬಳಸಿಕೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಅದರ ಬಗ್ಗೆ ನಾವು ನಾವು ನಿಜವಾಗಲೂ ತುಂಬಾ ಜಾಗರೂಕತೆ ಆಗಿರಬೇಕು ಎಂಬುದು ಒಂದು ಒಂದು ಪಾಯಿಂಟ್. ಎರಡನೇದು, ಜಾತಿಗಳು ಮೊದಲು ಮಾನಸಿಕ ಅಂತ ನಾವೆಲ್ಲ ಹೇಳ್ತಾ ಬಂದ್ವಿ. ಇವತ್ತು ಜಾತಿ ಮಾನಸಿಕವಾಗಿ ಉಳಿದಿಲ್ಲ, ಇವತ್ತು ಜಾತಿಗಳು ಭೌತಿಕ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾ ಇದೆ. ಇವತ್ತು ನೀವು ಮೇಲ್ಜಾತಿಗಳು ನೋಡಿ, ಮೇಲ್ಜಾತಿಗಳಿಗೆ ಪ್ರತಿಯೊಂದು ಜಾತಿಗಳಿಗೂ ಕೂಡ ಒಂದೊಂದು ಭವನಗಳು ಇಡೀ ರಾಜ್ಯದಲ್ಲಿ ಇದೆ. ಕನ್ನಡ ಭವನಗಳು ಇಲ್ಲ, ಹಾಳು ಬೀಳ್ತಾ ಇದೆ. ಆದರೆ ಬೇರೆ ಜಾತಿಗಳ ಭವನ ನೋಡಿ, ಅವು ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ಗಳ ತಡ ಇದ್ದಾವೆ ಅವು. ಅಂದ್ರೆ ಏನಾಯ್ತು, ಜಾತಿಗಳು ದುರ್ಬಲ ಆಗಲಿಲ್ಲ, ಜಾತಿಗಳು ಪ್ರಬಲವಾದವು, ಸಾಮಾಜಿಕ ನ್ಯಾಯ ಹಿಂದೆ ಸರಿಯಿತು. ಇವತ್ತು ಇವತ್ತು ನಾವು ಕೇಳುವ ಮೀಸಲಾತಿ, ಸಾಮಾಜಿಕ ನ್ಯಾಯದ ಪ್ರಶ್ನೆ ಎಷ್ಟು ಅಪ್ರಸ್ತುತವಾಗಿದೆ ಅಂತಂದ್ರೆ, ನಾವೆಲ್ಲ ಅದರ ಬಗ್ಗೆ ಮಾತಾಡಿದ್ರೆ ನಮ್ಮನ್ನು ನೋಡಿ ನಗಾಡ್ತಾರೆ, ನೀನು ಯಾವ ಕಾಲದಲ್ಲಿ ಇದ್ದೀಯಪ್ಪ ಅಂತ. ಖಾಸಗಿ ಕಂಪನಿಗಳು ನೋಡಿ, ನೀವು ಮೊನ್ನೆ ನೋಡಬೇಕು, ಇತ್ತೀಚೆಗೆ ನೋಡಿರ್ಬೇಕು, ಎಂ ಬಿ ಪಾಟೀಲ್ರು ನಮ್ಮ ಬೃಹತ್ ಕೈಗಾರಿಕಾ ಸಚಿವರು ಕರ್ನಾಟಕಕ್ಕೆ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಬರ್ತದೆ ಅಂತಂದ್ರು. ಕೋಲಾರದಲ್ಲಿ ನಾನೂರ ಐವತ್ತು ಎಕರೆ ಭೂಮಿಯನ್ನ ಈಗಾಗಲೇ ಆಪಲ್ ಕಂಪನಿಯವರಿಗೆ ಕೊಟ್ಟಿದ್ದಾರೆ. ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಕರ್ನಾಟಕ ಸರ್ಕಾರದ ಆಲ್ಮೋಸ್ಟ್ ಮೂರು ವರ್ಷ ಅಥವಾ ಎರಡೂವರೆ ವರ್ಷದ ಬಜೆಟ್ನ ಹಣ. ಈ ಹಣ ನಮ್ಮ ನಾಡಿಗೆ ಬರ್ತದೆ. ನಾಡಿಗೆ ಬಂದಾಗ ಉದ್ಯೋಗ ಸೃಷ್ಟಿಯಾಗ್ತದೆ ಎಂಬ ಮಾತನ್ನು ಕೂಡ ಹೇಳಲಾಗ್ತದೆ. ಆದರೆ ನಿಮ್ಮಲ್ಲಿ ದಲಿತರಲ್ಲಿ ಎಷ್ಟು ಜನಕ್ಕೆ ಆ ಇನ್ವೆಸ್ಟ್ಮೆಂಟ್ ಅಲ್ಲಿ ಲಾಭ ದೊರಕ್ತದೆ, ಜಾಬ್ ದೊರಕ್ತದೆ ಎಂಬುದನ್ನ ಯೋಚನೆ ಮಾಡಿದಾಗ ನಾವು ಎಲ್ಲಿದ್ದೇವೆ ಎಂಬ ಒಂದು ಪ್ರಜ್ಞೆ ಹೊಸದಾಗಿ ಮೂಡ್ಲಿಕ್ಕೆ ಆರಂಭ ಆಗ್ತದೆ. ಲ್ಯಾಂಡ್ ರಿಫಾರ್ಮ್ನ ಬಗ್ಗೆ ಈಗಾಗಲೇ ರಮೇಶ್ ಅವರು ಹೇಳಿದರು. ಅದೊಂದು ದೊಡ್ಡ ಘಟನೆ, ನಾವೆಲ್ಲ ಅದರ ಅನು ಏನು ಅದರ ಅದರ ಅದರಿಂದ ಪ್ರಯೋಜನ ಪಡೆದವರು. ಆದರೆ ಇವತ್ತು ನಗರಗಳಲ್ಲಿ ಒಬ್ಬೊಬ್ಬನ ಕೈಯಲ್ಲಿ ಎರಡು ಸಾವಿರಕ್ಕಿಂತ ಮೂರು ಸಾವಿರ ಎಕರೆ ಜಮೀನು ಕ್ರೋಢೀಕರಣ ಆದದ್ದು ಹೇಗೆ?
ಕರ್ನಾಟಕದಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾದಂಥ ಭೂಮಸೂದೆ ಭಾರತ ದೇಶದ ಬೇರೆ ರಾಜ್ಯಗಳಲ್ಲಿ, ಯು ಪಿಯಲ್ಲಿ, ಬಿಹಾರದಲ್ಲಿ ಯಾಕೆ ಬರಲಿಲ್ಲ? ಮಧ್ಯಪ್ರದೇಶದಲ್ಲಿ ಯಾಕೆ ಬರಲಿಲ್ಲ? ಅದು ಬರದೇ ಇರುವುದರ ಕಾರಣ ಅಲ್ಲಿ ದಿನನಿತ್ಯ ದಲಿತರ ಮೇಲೆ ಅತ್ಯಾಚಾರ ಆಗ್ತದೆ, ದಲಿತ ಮಹಿಳೆಯ ಕೊಲೆ ಆಗ್ತದೆ ಮತ್ತು ಯಾರು ಕೊಲೆ ಮಾಡಿದ್ದಾರೋ ಅವರಿಗೆ ನ್ಯಾಯ ದೊರಕುತ್ತಾ ದೊರಕದೇ ಇರುವಂತಹ ವಾತಾವರಣವನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಭೂಮಸೂದೆ ಅಥವಾ ಭೂಮಿಯ ಹಕ್ಕಿಗೋಸ್ಕರ ಮತ್ತೆ ನಾವು ಹೊಸದಾದ ಹೋರಾಟವನ್ನ ಕಟ್ಟಬೇಕಾದ ಅವಶ್ಯಕತೆ ಇದೆ. ಯಾಕೆಂತಂದ್ರೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ಇವತ್ತು ಜಮೀನು ಮತ್ತೆ ಬಂಡವಾಳಶಾಹಿಗಳ ಕೈಯಲ್ಲಿ ಕ್ರೋಢೀಕರಣ ಆಗ್ತಾ ಇದೆ. ಏಳು ಪರ್ಸೆಂಟ್ ಜನರು ಇವತ್ತು ಭಾರತದ ಐವತ್ತೆರಡು ಪರ್ಸೆಂಟ್ ಭೂಮಿಯನ್ನ ಹೊಂದಿದ್ದಾರೆ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನಾನು, ಏಳು ಪರ್ಸೆಂಟ್ ಶ್ರೀಮಂತರು ಇಡೀ ಭಾರತದ ಐವತ್ತ ನಾಲ್ಕು ಪರ್ಸೆಂಟ್ ಭೂಮಿಯನ್ನ ಇವತ್ತು ಹೊಂದಿದ್ದಾರೆ ಅಂತಂದ್ರೆ, ನಾವು ಮೂವತ್ತು ವರ್ಷಗಳ ಹಿಂದೆ ಅರಸು ಅವರ ನೇತೃತ್ವದಲ್ಲಿ ನಡೆಸಿದ ಭೂಮಸೂದೆ ಏನಾಯ್ತು, ಅದೀಗ ಏನಾಗ್ತಾ ಇದೆ ಎಂಬುದು ಎರಡನೇ ಪ್ರಶ್ನೆ. ಕೊನೆಯ ಪ್ರಶ್ನೆ, ಆ, ಕೊನೆಯ ವಿಷಯ ನಾನು ಹೇಳಬೇಕಾಗಿದ್ದು, ನ್ಯಾಯ ಏನಿದೆ, ನಮ್ಮ ಭಾರತೀಯ ನ್ಯಾಯಾಲಯಗಳಿಗೆ ನಮ್ಮ ಜನಗಳ ಮೇಲೆ ಪ್ರೀತಿ ಬರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಅವರು ಬರೀ ಅಂಕಿಅಂಶಗಳ ಮೂಲಕ ನ್ಯಾಯ ಕೊಡುವುದಲ್ಲ. ಇವತ್ತು ಜುಡಿಷಿಯರಿ ಜುಡಿಷಿಯರಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಜುಡಿಷಿಯರಿ ಬಗ್ಗೆ ಮಾತನಾಡೋದು ಕೂಡ ಬಹಳ ಬಹಳ ಡೆಲಿಕೇಟ್ ಅಥವಾ ಸೆನ್ಸಿಟಿವ್. ಆದರೆ ನಮ್ಮ ಜನಗಳ ಬಗೆಗೆ ನ್ಯಾಯಾಲಯಗಳು ಪ್ರೀತಿ ಹೊಂದಿರಲಿ ಅಂತ ಅಷ್ಟೇ ನಾನು ಆ, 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 ಬೇಡಿಕೊಳ್ತೇನೆ. ಒಟ್ಟಿಂದ ಇವತ್ತು ತೊಂಬತ್ತರ ದಶಕದ ಅನಂತರದ ಹಿಂದುತ್ವದ ಬೆಳವಣಿಗೆ ಮತ್ತು ಬಂಡವಾಳಶಾಹಿತ್ವದ ಬೆಳವಣಿಗೆಯಿಂದ ಭಾಷೆಗಳು ಸಾಯ್ತಾ ಇವೆ. ಭಾರತ ದೇಶದಲ್ಲಿ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂಬತ್ತು ತಾಯ್ನುಡಿಗಳಿವೆ. ಕೇವಲ ಇಪ್ಪತ್ತೆರಡು ಭಾಷೆಗಳನ್ನು ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಸೇರಿಸ್ತಾ ಇದೆ. ಯುನೆಸ್ಕೋ ಕೊಟ್ಟ ರಿಪೋರ್ಟ್ನ ಪ್ರಕಾರ ನೂರ ಎಪ್ಪತ್ತೆರಡು ಭಾಷೆಗಳು ಮುಂದಿನ ಐವತ್ತು ವರ್ಷದಲ್ಲಿ ಸಾಯ್ತವೆ. ತೊಂಬತ್ತೊಂಬತ್ತು ಭಾಷೆಗಳು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾವೆ. ಆದರೆ ಯಾವ ಕೇಂದ್ರದ ಪ್ರಧಾನಿಗಳಾಗಲಿ, ಗೃಹ ಮಂತ್ರಿಗಳಾಗಲಿ, ಶಿಕ್ಷಣ ಮಂತ್ರಿಗಳಾಗಲಿ ಇದರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಭಾಷೆಗಳು ಸಾಯ್ತಾ ಇವೆ, ಕಮ್ಯುನಿಟಿಗಳು ಸಾಯ್ತಾ ಇವೆ, ಸಣ್ಣ ಸಣ್ಣ ಸಮುದಾಯಗಳು ಸಾಯ್ತಾ ಇವೆ. ಅವು ಸಾಯುವುದು ಎರಡು ರೀತಿಯಿಂದ. ಒಂದು, ತಾವಾಗೇ ಸಾಯುವುದು. ನೀವು ಇತ್ತೀ ಒಂದು ಮೂರು ತಿಂಗಳ ಹಿಂದೆ ಡೆಕ್ಕನ್ ಹೆರಾಲ್ಡಲ್ಲಿ ಒಂದು ವರದಿ ಬಂದಿತ್ತು. ಮೈಸೂರು ಪರಿಸರದ ಸುಮಾರು ಹದಿನೆಂಟು ಟ್ರೈಬಲ್ ಗ್ರೂಪ್ಗಳು ಅವು ಮುಂದಿನ ಮೂವತ್ತು ವರ್ಷದಲ್ಲಿ ಇಲ್ಲವಾಗ್ತದೆ ಅಂತ. ಸಾವಿರದ ಎಂಟುನೂರ ಎಂಬತ್ತ ಒಂದರ ಮೊದಲ ಜನಗಣತಿಯಲ್ಲಿ ನಮ್ಮ ಬಂಧುಗಳಾದ ಕೊರಗರ ಒಟ್ಟು ಸಂಖ್ಯೆ ದಾಖಲಾದದ್ದು ಐವತ್ತ ಐದು ಸಾವಿರ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಆ ಅದೇ ಕೊರಗರ ಸಂಖ್ಯೆ ದಾಖಲಾಗಿರುವುದು ಕೇವಲ ಐದು ಸಾವಿರ ಅಂತಂದ್ರೆ ಮುಂದಿನ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಒಂದು ಸಮುದಾಯವೇ ಇಲ್ಲ, ಒಂದು ಸಮುದಾಯವೇ ನಾಶ ಆಗುವುದಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಅನೇಕ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳನ್ನು ಯಾರು ಕೇಳ್ತಾರೆ ಇವತ್ತು? ನೋಡಿ, ಜಾತಿ ಜನಗಣತಿಯ ಬಂದಾಗ ಜಾತಿ ಜನಗಣತಿ ಆಗಬೇಕು ಅಂತ ಹೇಳ್ತಾ ಇರುವವರು ದಲಿತರು ಮಾತ್ರ, ಹಿಂದುಳಿದವರು ಮಾತ್ರ. ಮೇಲ್ಜಾತಿಗಳು ಬೇಡ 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 ಅಂತ. ಯಾಕಂದ್ರೆ ತಮಗೆ ಸಿಕ್ಕಿದ ಸವಲತ್ತುಗಳು ಎಲ್ಲಿ ಹೊರಟು ಹೋಗ್ತವೋ ಎಂಬ ಒಂದು ಭಯ ಅದು. ಆದ್ದರಿಂದ ಮುಸಲ್ಮಾನರನ್ನ ಮೈನ್ ಸ್ಟ್ರೀಮ್ ಇಂದ ಹೊರಗೆ ಹಾಕುವುದರ ಹುನ್ನಾರ, ದಲಿತರನ್ನ ನಿರಂತರವಾಗಿ ಶೋಷಣೆ ಮಾಡುವ ಹುನ್ನಾರ, ಅವರನ್ನ ಮೈನ್ ಸ್ಟ್ರೀಮಿಗೆ ತಾರದ ಹಾಗೆ ಮಾಡುವಂತ ಹುನ್ನಾರ, ಇದೆಲ್ಲದರಿಂದ. ಆಮೇಲೆ ಇನ್ನೊಂದು ನನ್ನ ಕೊನೆಯ ಮಾತು, ಸಮುದಾಯಗಳು ಹೇಗೆ ಸಾಯ್ತವೆ ಅಂತಂದ್ರೆ, ಒಂದು ನಿಜವಾಗಲೂ ಸಾಯ್ತವೆ, ಇಲ್ಲವೇ ಇಲ್ಲ. ಬೆಳಾರಿ ಅಂತ ಒಂದು ಭಾಷೆ ಇತ್ತು ಕುಂದಾಪುರದ ಹತ್ರ, ನಮ್ಮ ಪೆರುವಾಯಿ ಮೇಡಮ್ ಅವ್ರಿಗೆ ಗೊತ್ತಿರ್ಬೋದು. ಬೆಳ ಬೆಳವಾರಿ ಇವತ್ತು ಒಬ್ಬರು ಇಲ್ಲ ಅದರಲ್ಲಿ, ಆ ಭಾಷೆ ಮಾತನಾಡುವವರು ಇಲ್ಲ. ಎಲ್ಲಿ ರೇಸಾಗಿ ಹೋದ್ರು ಅವರು? ನಮ್ಮ ಸಮಾಜಕ್ಕೆ ಸಮುದಾಯಗಳು ಕಾಣೆಯಾಗೋದು ಒಂದು ಇಶ್ಯೂವೇ ಆಗೋದಿಲ್ಲ ಅಂತಂದ್ರೆ ನಾವು ಯಾವ ರಾಜಕೀಯ ಸ್ಥಿತಿಯಲ್ಲಿ ಇದ್ದೇವೆ ಎಂಬುದು ನಿಮಗೆ ಸ್ಪಷ್ಟ ಆಗ್ತದೆ. ಹಾಗಾಗಿ ಸಮುದಾಯ ಸಮುದಾಯಗಳು ಸಾಯ್ತಾ ಇದ್ದಾವೆ, ಒಂದಲ್ಲ ಎರಡಲ್ಲ, ನೂರಾರು ಸಮುದಾಯಗಳು ಸಾಯ್ತಾ ಇದ್ದಾವೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಸಮುದಾಯಗಳನ್ನು ರಕ್ಷಿಸುವ, ಭಾಷೆಗಳನ್ನು ರಕ್ಷಿಸುವ, ಎಲ್ಲರನ್ನು ಸಮಾನವಾಗಿ ಟ್ರೀಟ್ ಮಾಡುವಂಥ ಒಂದು ರಾಜಕೀಯ ವಾತಾವರಣ ನಿರ್ಮಾಣ ಮಾಡುವುದಕ್ಕೆ ನಿರಂತರವಾಗಿ ಹೋರಾಟವನ್ನು ಮುಂದುವರಿಸೋಣ.